ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Famous Daily Vlog eleven eleven. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀವಪ್ಪ ಅಂತ ಹೇಳಿದ್ರೆ, ನೀವು ತಮ್ನೇಲಲ್ಲಿ ನೋಡಿಕೊಂಡೇ ಬಂದಿರ್ತೀರ, ಚಿನ್ನದ ರೇಟು ಕಡಿಮೆ ಆಗಿದೆಯಾ, ಆರು ಸಾವಿರಕ್ಕೆ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಮತ್ತು ಚಿನ್ನದ ರೇಟು ಇಷ್ಟೇ ಇರುತ್ತಾ ಅಥವಾ ಮುಂದೆ ಜಾಸ್ತಿ ಆಗುತ್ತಾ ಅನ್ನೋದನ್ನು ಕೂಡ ನೋಡ್ಬೋದು. ಇವತ್ತಿನ ಚಿನ್ನದ ರೇಟ್ ನೋಡೋದಾದರೆ, ಇವತ್ತು ಏಪ್ರಿಲ್ ಒಂಬತ್ತಲ್ವಾ, ಬೆಂಗಳೂರಲ್ಲಿ twenty two carat gold price ಬಂದು ಎಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಒಂದು ಗ್ರಾಮ್ಗೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಬಂದು ಎಂಟು ಸಾವಿರದ ಏಳ್ನೂರ ಐವತ್ತೇಳು ಪರ್ ಗ್ರಾಮ್ಗೆ ಆಯಿತಾ. ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡು ಒಂದು ಗ್ರಾಮ್ಗೆ ಎಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ, ಎಂಟು ಗ್ರಾಮ್ಗೆ ಅರವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಅದೇ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ದು ಒಂದು ಗ್ರಾಮ್ಗೆ ಎಂಟು ಸಾವಿರದ ಏಳ್ನೂರ ಐವತ್ತೇಳು ರೂಪಾಯಿ ಇರುತ್ತೆ. ಎಂಟು ಗ್ರಾಮ್ ಗೋಲ್ಡ್ಗೆ ಎಪ್ಪತ್ತು ಸಾವಿರದ ಐವತ್ತಾರು ರೂಪಾಯಿ ಬೀಳುತ್ತೆ. ಹಾಗಾದರೆ ಒಂದು ಗ್ರಾಮ್ನ ಬೆಲೆ ಎಂಟು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಆದರೆ ಅದಕ್ಕೆ ಮೂರು percent G S T add ಮಾಡ್ತಾರೆ, ಜೊತೆಗೆ ಮೇಕಿಂಗ್ ಚಾರ್ಜ್ ಇರುತ್ತೆ, ವೇಸ್ಟೇಜು, ಇದೆಲ್ಲ ಹಾಕಿದ್ರೆ ಒಂದು ಗ್ರಾಮ್ಗೆ ಹತ್ತು ಸಾವಿರದ ಐನೂರು ರೂಪಾಯಿ ಅಂತೂ ಹೋಗುತ್ತೆ ಅಲ್ವಾ. ಈಗ ಮದುವೆ ಮಾಡಬೇಕು ಅಂತ ಹೇಳಿದ್ರೆ ನೂರು ಗ್ರಾಮ್ ಚಿನ್ನ, ಐವತ್ತು ಗ್ರಾಮ್ ಚಿನ್ನ ಇಲ್ಲ ಅಂತ ಹೇಳಿದ್ರೇ ಮದುವೆ ಮಾಡೋಕ್ಕಂತೂ ಆಗೋದೇ ಇಲ್ಲ. ಹೆಣ್ಣು ಮಕ್ಕಳ ಮೈ ಮೇಲಂತೂ ಒಡವೆಗಳು ಇರಲೇಬೇಕು. ಅಂಥದ್ರಲ್ಲಿ ಈ ಅಮೇರಿಕಾದಲ್ಲಿ ಟ್ರಂಪ್ ಅವರು ಸುಂಕವನ್ನು, ವಸ್ತುಗಳ ಬೆಲೆಯನ್ನು ಹೆಚ್ಚಿಸಿರೋದ್ರಿಂದ, ಅವರು ಆ ವಸ್ತುಗಳ ಮೇಲೆ ಸುಂಕವನ್ನು ವಿಧಿಸಿರೋದ್ರಿಂದ ನಮ್ಮ ಇಂಡಿಯಾದಲ್ಲೂ ಕೂಡ ಏನಾಗ್ತಾಯಿದೆ ಅಂತ ಹೇಳಿದ್ರೆ ಚಿನ್ನದ ಬೆಲೆ ಕಡಿಮೆ ಆಗ್ತಾಯಿದೆ. ಚಿನ್ನದ ಜೊತೆಗೆ ಕಚ್ಚಾ ತೈಲಗಳು ಆಯಿತಾ, ಬೆಳ್ಳಿ, ಚಿನ್ನ ಮತ್ತು ಕಚ್ಚಾ ತೈಲಗಳ ಬೆಳಕೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇಳೀತಾ ಇದೆ. ಹಾಗಾದರೆ ಆರ್ಥಿಕ ತಜ್ಞರ ಪ್ರಕಾರ ಚಿನ್ನದ ಬೆಲೆ ಕಡಿಮೆ ಆಗುತ್ತಾ ಹೆಚ್ಚಾಗುತ್ತಾ ಅನ್ನೋದನ್ನು ನೋಡೋಣ. ತಜ್ಞರ ಪ್ರಕಾರ ಚಿನ್ನದ ಬೆಲೆ ಇದೇ ರೀತಿ ಮುಂದುವರ್ಕೊಂಡು ಹೋದರೆ ಕಡಿಮೆ ಅಂತೇಳಿದ್ರೆ ಏಳು ಸಾವಿರದ ಐನೂರು ಐನೂರು ರೂಪಾಯಿ ಒಂದು ಗ್ರಾಮ್ಗೆ ಬರಬಹುದು ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ದಿನ, ಸ್ವಲ್ಪ ದಿನವರೆಗೆ ಇರ್ಬೋದು. ಮತ್ತೆ ಅದು ಏನಾಗುತ್ತೆ, ಚಿನ್ನದ ವ್ಯಾಲ್ಯೂ ಗಗನಕ್ಕಂತೂ ಏರೇ ಇರುತ್ತೆ. ಆದ್ದರಿಂದ ಯಾರೆಲ್ಲ ಸ್ವಲ್ಪ ಸ್ವಲ್ಪ ಹಣನ ಕೂಡಿಟ್ಕೊಂಡಿರ್ತೀರ ಕೆಲಸಗಳನ್ನ ಮಾಡಿಕೊಂಡು, ದಯವಿಟ್ಟು ಮಕ್ಕಳು ಮದುವೆ ಮಾಡಬೇಕಂತ ಕೂಡಿಟ್ಟಿರೋರೆಲ್ಲ ಸಾಧ್ಯವಾದಷ್ಟು ಒಳ್ಳೆ ಟೈಮ್ನ ನೋಡಿಕೊಂಡು ಚಿನ್ನವನ್ನು ಖರೀದಿ ಮಾಡಿ ಇಟ್ಕೊಬಿಡ್ರಿ. ಇಲ್ಲ ಅಂತೇಳಿದ್ರೆ ಅದು ಮತ್ತೆ ಹೈ ಆಯಿತು ಅಂತ ಹೇಳಿದ್ರೆ ಯಾರೂ ಕೂಡ ಚಿನ್ನವನ್ನು ಕೊಂಡುಕೊಂಡು ಮಕ್ಕಳ ಮದುವೆ ಅಂತೂ ಮಾಡೋಕ್ಕಾಗಲ್ಲ, ಅದು ಕನಸೇ ಆಗ್ಬಿಟ್ಟಿರುತ್ತೆ.
ಮೂರ್ನಾಲ್ಕು ದಿನದಿಂದ T V news channel open ಮಾಡ್ತು ಅಂತ ಹೇಳಿದ್ರೆ ಎಲ್ಲ ಚಾನಲ್ಗಳು ಕೂಡ ಬರೀ ಬಂಗಾರದ್ದೇ ಮಾತಾಡ್ತಾ ಇದ್ದಾರೆ. ಏನೋ ಇವಾಗ ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಇರೋ ಚಿನ್ನ ಒಂದು ಐದು ಸಾವಿರಕ್ಕೆ ಇಳಿಸ್ಬಿಟ್ಟಿದ್ದಾರೆ, ಆರು ಸಾವಿರಕ್ಕೆ ಆರು ಸಾವಿರ ರೂಪಾಯಿಗೆ ಇಳಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆ ರೀತಿ ಹೇಳ್ತಾ ಇದ್ದಾರೆ. ಯಾರಾದರೂ ಚಿನ್ನ ಕೊಂಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಹಣವನ್ನು ಕೂಡಿಟ್ಕೊಂಡಿತ್ತು ಅಂತ ಹೇಳಿದ್ರೆ, ಇವಾಗ ಮೂರು ದಿನದಿಂದ ನೋಡ್ತಾ ಇದ್ದೀರಾ, ಇನ್ನೂರು, ನೂರು, ಮುನ್ನೂರು ಈ ರೀತಿ ಕಡಿಮೆ ಆಗ್ತಾ ಇದೆ ಅಲ್ವಾ? ಚಿನ್ನ ಒಂದು ಗ್ರಾಮ್ಗೆ ಮುನ್ನೂರು ರೂಪಾಯಿ ಕಡಿಮೆ ಆದರೂ ಕೂಡ ನಾವು ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ ಚಿನ್ನ ತಗೋತು ಅಂತ ಹೇಳಿದ್ರೆ ನಮಗೆ ಸಾವಿರಾರು ರೂಪಾಯಿಗಳು ಉಳ್ಕೊಳ್ಳುತ್ತೆ, ಸೇವ್ ಆಗುತ್ತೆ. ಅದರಿಂದ ಯಾರಾದರೂ ಪ್ಲ್ಯಾನ್ ಮಾಡ್ತಿತ್ತು ಅಂತ ಹೇಳಿದ್ರೆ ಚಿನ್ನ ತಗೋಬೇಕು ಅಂತೇಳಿ ಚಿನ್ನವನ್ನು ತಗೊಳ್ಳೋದಕ್ಕೆ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಚಿನ್ನವನ್ನು ತಗೋಬೇಕು ಮುಂಚೆನೇ ಯಾವ ಅಂಗಡೀಲಿ ತಗೋತೀರಾ, ಯಾವ ಶಾಪಲ್ಲಿ ತಗೋತೀರಾ, ಮೇಕಿಂಗ್ ಚಾರ್ಜ್ ಎಷ್ಟು, ಜಿ ಎಸ್ ಟಿ ಎಷ್ಟು ಬೀಳುತ್ತೆ, ವೇಸ್ಟೇಜ್ ಎಷ್ಟು ಬೀಳುತ್ತೆ, ಪ್ರತಿಯೊಂದು ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಒಡವೆಗಳನ್ನ ತಗೋಬೇಕಾದ್ರೆ ಎಚ್ಚರ ವಹಿಸಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು.